ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇದು ನೋಡಿ, ನಮ್ಮ ತೆಂಗಿನ ಮರಕ್ಕೆ ಇಲ್ಲಿ ರೈನೋಸೋರಸ್ ಅನ್ನೋ ದುಂಬಿ ಥರ ಆಗಿದೆ. ಅದು ಮರನ ಕೊರಿತಾ ಇದೆ. ಸೊ ನಾನು ನಿಮ್ಗೆ ಕಾಣಿಸ್ತೀನಿ ಅದು ಹೇಗೆ ಕಾಣುತ್ತೆ ಅಂತ, ಆಯಿತಾ?
रोलर असं ते
ರೈನೋಸರಸ್.
डायनासोर ते नानाच किती बरोबर असेल.
ಇಲ್ಲಿ ನೋಡಿ, ಇದು ರೈನೋಸೋರಸ್ ಅಂತ ಈ ಥರ ಇರುತ್ತೆ. ಇದು ಮರಗಳನ್ನು ಒಳಗಡೆಯಿಂದ ಕೊರೆದು ಮರನ ಲಡ್ ಮಾಡಿಬಿಡುತ್ತೆ. ಸೊ ಅದು ಫಲನೂ ಕೊಡೋದಿಲ್ಲ, ದೊಡ್ಡನೂ ಆಗೋದಿಲ್ಲ, ಅದು ತಿಂದು ಒಳಗಡೆ ಎಲ್ಲ ಪುಕ್ಕಳು ಮಾಡಿಬಿಡುತ್ತೆ.
हे सुळी मान सुळी मारला गेल का?
ಸೊ ಇದನ್ನ ಏನು ಮಾಡ್ಬೇಕಂತ ಹೇಳಿದ್ರೆ,
सुळी मारणार हंग परत उठतो का स्पेस इथलं परत स्पेस उठतं. हां हां. कच्ची विचार ना मला आम्ही आमगेले तो इथलं इथलं परत मारणार सुळी यायला उरतं असं.
ಕೆಳಗಡೆಗೆ ಅಂದರೆ ಒಂದು ಒಂದು ಫೂಟ್ ಎರಡು ಫೂಟ್ ಅಷ್ಟು ಕೆಳಗಡೆಯಿಂದನೇ ನಾವು ಅಷ್ಟು ಭಾಗವನ್ನು ಸುಳಿ ಬಿಟ್ಟು ಕಟ್ ಮಾಡಬೇಕು, ಆಯಿತಾ? ಇನ್ ಕೇಸ್ ಸುಳಿ ಹತ್ರ ಹೊಡೆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇನ್ನು ಗಿಡ ಬೆಳೆಯೋದು ತುಂಬ ಕಷ್ಟ ಆಗುತ್ತೆ.
फोटो
ಸೊ ನಾವು ಇಲ್ಲಿ ಕಟ್ ಮಾಡ್ತಾ ಇದ್ದೀವಿ, ಯಾವ್ಯಾವುದು ಭಾಗಕ್ಕೆಲ್ಲ ಎಫೆಕ್ಟ್ ಆಗಿದೆಲ್ಲ ಅದಷ್ಟು ಭಾಗ ಕಟ್ ಮಾಡ್ತಾ ಇದ್ದೀವಿ. ಸೊ ಇದು ನೋಡಿ ಯಾವ ಥರ ಆಗಿದೆ. ನಾವು ಗಿಡಗಳನ್ನು ಕ ಅದು ಎಲ್ಲಿ ಭಾಗ ಹಾಳಾಗಿತ್ತಲ್ಲ ಅದಷ್ಟು ಕಟ್ ಮಾಡ್ತಾ ಇದ್ದೀವಿ. ನೋಡಿ, ಇಷ್ಟೆಲ್ಲ ಒಂದು ಸುಳಿ ಕೂಡ ಹಾಳಾಗಿದೆ ಅದ್ರ ಒಳಗಿರೋದು. ಸೊ ಇದು ನೋಡಿ, ಇದು ಹೋಲು ಅದ್ರ ಒಳಗಾಗಿರೋದು. ಸೊ ನಾವಷ್ಟು ಕಟ್ ಮಾಡಿ ಅದನ್ನು ನಾವು ಕವರ್ ಮಾಡಿದ್ದೀವಿ. ಇದನ್ನು ನೀವು ಸುಲಭವಾಗಿ ಮಾಡ್ಕೋ.